ಐ ವೆರಿ ಹ್ಯಾಪಿ ಸರ್ ನಾನು ಟ್ವೀಟ್ ಟೆಕ್ಸ್ಟ್ ಮಾಡಿದ್ದೀನಿ ಟೆಕ್ಸ್ಟ್ ಮಾಡಿ ವಿಶ್ ಮಾಡಿದ್ದೀನಿ ಅಲ್ಲ ಒಂಬಾಲಿಗೆ ಹೇಳಿದ್ದೀನಿ ರಿಷಬ್ಗೂ ಕೇಳಿ ರಿಷಬ್ಗೂ ಟ್ವೀಟ್ ಮಾಡಿ ವಿ ಹ್ಯಾಡ್ ಅ ಚಾಟ್ ಅವತ್ತು ನಾವು ರಾತ್ರಿ ಪೂಜೆಗೆ ಕೂತಿದ್ವಿ ಅವರು ಪೂಜೆಲ್ಲಿದ್ದರು ವೀಡಿಯೋ ಕಾಲ್ ಮಾಡಿ ಇಬ್ಬರು ಮಾತಾಡಿಕೊಂಡು ಆರಾಮಾಗಿ ಫಸ್ಟ್ ಕ್ಲಾಸಾಗಿ ಪ್ರೀತಿಯಿಂದ ಸಿ ಆಗಲಿ ರಿಷಭಾಗಲಿ ರಕ್ಷವರು ಹಚ್ಚಿದ್ದೆ ಏನೇ ಮಾಡಲಿಲ್ಲ ಯಾರಾಲ್ ನಾನು ನಾನು ನನ್ನ ನನ್ನ ಮುಂದೆ ಬೆಳೆದಿರೋ ಹುಡುಗರು ಅವರು ಆ್ಯಂಡ್ ನನಗೆ ಭಾಳ ಪ್ರೀತಿಯಾದಂಥ ಹುಡುಗರು ಕಾಂತಾರ ಅನ್ನೋಂಥ ಒಂದು ಸಿನಿಮಾ ಅವ್ರು ಮಾಡೋದಾಗ ನಾನು ರಿಷಬಿಗೂ ಮಾತಾಡ್ತಾ ಅಷ್ಟು ಹೊಗಳಿದ್ದೀನಿ ಐ ಥಿಂಕ್ ದೆ ಡಿಸರ್ವ್ ಪ್ಯೂರ್ಲಿ ಪ್ಯೂರ್ಲಿ ಡಿಸರ್ವ್ಡ್ ದಟ್ ಅಬೌಟ್ ರಿಷಬ್ ಎಸ್ಪೆಷಲಿ ಫಾರ್ ದ ಪರ್ಫಾರ್ಮೆನ್ಸ್ ಮೈಂಡ್ ಬಾಗ್ಲಿಂಗ್ ಆ್ಯಂಡ್ ಕೆ ಜಿ ಎಫ್ ಅನ್ನೋದೇನಿದೆ ಇವತ್ತಿಗೆ ಅದ್ರದ್ದು ಆ ಎಕ್ಸಾಂಪಲ್ ಹಿಡ್ಕೊಂಬಿಟ್ಟು ಇವತ್ತು ಎಷ್ಟೋ ಜನ ಕಮರ್ಷಿಯಲಿ ಆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ ಅದೇ ಹತ್ರ ಹೋಗ್ಬೇಕು ದೊಡ್ಡದಾಗಬೇಕು ಮಾಡಬೇಕು ಅಂತ ಅದೇ ವಿಯರ್ ಅವ್ರು ಪ್ರೌಡ್ ಆಫ್ ದೋಸ್ ಫಿಲ್ಮ್ಸ್